Ooh, you wanna come and get me, kick me down and make me hurt myself. Oh no, you will never forget me. I'm imprinted on your heart, I swear, I swear. At times you make me angry, but I know that it could always be worse, be worse, be worse. Baby, baby, now I'm trying to forget you. Baby, I know everything that was about you. Now I'm joking, I'm looking for the bathroom. Round and round, yeah, round and round we go. Picture perfect, but so many flaws that stopped you. I don't wanna ever see you in the same room. I open up and then you hit on all my issues. Round and round we go, we go.
ಮನೆಯಿಂದ ಜಿಮ್ಮಿಗೆ ಹೊರಡ್ಬೇಕು ಅಂದರೆ ಒಂಥರ ಲೇಜಿ ಫೀಲು. ಅದೇ ನಾನು ಜಿಮ್ಮಿಗೆ ಬಂದಾದ್ಮೇಲೆ ನಾನು ನಾನಾಗೇ ಇರಲ್ಲ, ನಾನೊಬ್ಬ ಬೀಸ್ಟ್ ಆಗಿರ್ತೀನಿ ಗೈಸ್. ಇವತ್ತಿನ ವರ್ಕೌಟ್ ಬಂದು ಶೋಲ್ಡರ್ ವರ್ಕೌಟು ಶುರು ಮಾಡೋಣ. ವಾರ್ಮಪ್ ಎಲ್ಲ ಆಯಿತು. ಈಗ ಫಸ್ಟು ವರ್ಕೌಟ್ ಬಂದು ಈಗ ಶೋಲ್ಡರ್ ಪ್ರೆಸ್ ಮಾಡೋಣ. ಟೈಮ್ ಆ್ಯಕ್ಚುಲಿ ಈಗ ಒಂದು 9 ಗಂಟೆ ಆಗಕ್ಕೆ ಬಂದೈತೆ. ಅದಕ್ಕೆ ಈಗ ಜಿಮ್ಮಲ್ಲಿ ಯಾರೂ ಇಲ್ಲ. ಬೆಳಗ್ಗೆ ಎದ್ದೇಳೋಣ ಅಂತ ಬೇಗ ಅನ್ಕೋತೀನಿ, ಬಟ್ ಆಗ್ತಾನೆ ಇಲ್ಲ. ಇನ್ನೇನು ಕಾಲೇಜು ರಜಾ ಅಲ್ವಾ ಅನ್ಕೊಂಡು ಸುಮ್ಮನೆ ಆಗ್ತಿದ್ದೀನಿ.
Round and round we go. I open up and then you hit on all my issues. Round and round we go. Didn't think you would ever believe in me. Now I see your colors, now they're in my dreams. Do I need a doctor? Do I just need sleep? 'Cause I've been up for almost 3 weeks. Ooh, you think you got to me? All you did was use me. Round and round we go. We go. Baby, baby, now I'm trying to forget you. Baby, I know everything that was about you. Now I'm just
ಹಾಂ,
ಅಲ್ಲಿ ಇಡವ, ಆ ಕಡೆ ಆ ಕಡೆ ಇಡು. ಒಂದು ಚಪಾತಿ ಇದು ಮಾಡ್ತಾ ಇದ್ದೀನಿ ಹಿಂಗಂದ್ರೆ
ಪ್ರೋಟೀನ್ ಏನಾದರೂ ಕಡಿಮೆ ಗಿಡಿಮೆ ಹಾಕಿದ್ದ? ಹೌದಾ? ಟೇಸ್ಟ್ ಯಾಕೋ ಸ್ವಲ್ಪ ತಳಮಳ ಆಗಿತ್ತು.
ಅದಾಕಿಲ್ಲ ಅದು.
ಅಶ್ವಗಂಧ ಹಾಕೋದಲ್ವ? ಗಾನವಿಗೆ ಕಾಲೇಜ್ ಬಿಡ್ತಂತೆ, ಕರ್ಕ ಬರಕ್ ಹೋಗ್ತೀನಿ. ಚಾರ್ಲಿ ನಂಗೆ ಹಿಡ್ಕತ್ಯಾ? ಬಾ, ಊಟ ಮಾಡಿಸ್ತೆ ಅವನು, ನಂಗೆ ಹೊರಗಡೆ ಹಿಡ್ಕೊಬಿಡು. ಏಯ್ ಸುಮ್ನಿರಾ.
ಆ ಗಾಳಿ ಬರ್ತಿದೆ. ಗೈಸ್, ನಮ್ಮ ಗಾನವಿನ ಕರ್ಕೊಂಡು ಬಂದಾದ್ಮೇಲೆ ಒಂದು ಒಳ್ಳೆ ನಿದ್ದೆ ಹೊಡೆದೆ, ಒಂದು 2 ಅವರ್ಸ್ ನಿದ್ದೆ ಹೊಡೆದೆ. ಇವಾಗ ಇದ್ದಿದ್ದೀನಿ. ನಮ್ಮಪ್ಪ ಹಂಗೆ ಸಿಟಿ ಕಡೆಗೆ ಹೋಗಿದ್ರ, ಹಂಗೆ ಎಷ್ಟು ಬಿಸ್ಕೆಟ್ಗಳು ತಂದವ್ರೆ ಅಂದರೆ ನೋಡಿ ಇಲ್ಲಿ ತೋರಿಸ್ತೀನಿ.
ನೋಡು, ನಂಗೊಂದದ ಗಾನ ಕೊಟ್ಟದ ಸ್ವಲ್ಪ.
ಒಂದು ಬರೀ ಈ ಐಡೆಂಟ್ ಸೀಕಿಂದು ನೋಡಿ ಇಲ್ಲಿ.
ಗಾನದಿದು ಗಾನ ಹೇಳ್ತದೆ.
ಗಾನ ವಿತ್ ಫೇವ್ರೆಟ್ ಅಂತ ತಂದಿರೋದು. ಬರೀ ಐಡೆಂಟ್ ಸೀಕು, ಇಲ್ಲಿ ಮಾರಿಲ್ ಲೈಟು, ಇಲ್ಲಿ ಪಾರ್ಲೆಜಿಗಳು. ಅಮ್ಮ ಕಾಫಿ ಮಾಡ್ಕೊಡ್ತೀಯಾ? ಪಾರ್ಲೆಜಿ ನೋಡಿದ್ನಲ್ಲ.
ನಂಗೆ ಆಯ್ತಾ ಇಲ್ಲ ನನಗೆ.
ಗೈಸ್, ನಮ್ಮ ಗಾನವಿಗೆ ಬೆಣ್ಣೆ ಬಿಸ್ಕೆಟ್ ಮಾಡಕ್ಕೆ ಬರುತ್ತಂತೆ ಗೈಸ್. ಈಗ ಬೆಣ್ಣೆ ಬಿಸ್ಕೆಟು ಗಾನ ಮಾಡೋಣ.
ಬೇರೆ
ಬೇರೆ ಕೊಬ್ಬರಿ ಬಿಸ್ಕೆಟು
ಕೇಳು, ನೀನು ಏನು ಮಾಡ್ತೀಯ?
ಯಾರು?
ಅದೇ ಗಾನನೇ ಏನು ಮಾಡ್ತೀಯವ್ವ?
ಅಣ್ಣ ಏನಾಗುತ್ತೋ.
ನೀನು ನಿನಗೆ
ನೀನು ಮೇಯ್ನ್ ಮಾಡೋದು ನೀನು, ಹೆಲ್ಪ್ ಮಾಡೋದು ನಾನು ಅಲ್ವಾ ಗೈಸ್? ಗಾನೋ ಬೋಲ್ರೇ ಕ್ಯಾ ಏನು ಮಾಡ್ತೀಯಾ?
ಚೀಸ್ Cheese cheese.
ಏನು ಚೀಸು? ಚೀಸು
ಪಿಜ್ಜಾದಲ್ಲಿ ಚೀಸು ಜಾಸ್ತಿ.
ಪಿಜ್ಜಾ ಗಾನ ಪಿಜ್ಜಾ. ಗೈಸ್, ಇವಾಗ ಹೋಗಿ ಹಂಗಾದ್ರೆ ಇಲ್ಲ ಡಾಮಿನೋಸ್ಗೆ ಹೋಗಿ ಒಂದೊಂದು ಪಿಜ್ಜಾ ತಗೊಬರೋಣ. ಪಿಜ್ಜಾ ಎರಡು ತಗೊಬರೋಣ. ಅದು ಅವರು ಸಣ್ಣ ಪೀಸ್ ಕೊಡ್ತಾರೆ, ಅಂದರೆ ಸಣ್ಣದಿರ್ತದೆ. ಹಾಂ, ನೀನು ತಿನ್ನಲ್ಲ, ನಾನು ಏನು ತಿಂತೀಯ ಮತ್ತೆ?
ನಾನ್ ತಿನ್ನಲ್ಲ.
ಎಲ್ಲ ಏನೇ ಕೇಳು ತಿನ್ನಲ್ಲ ತಿನ್ನಲ್ಲ. ಬರೀ ಇದೊಂದು ಬಿಸ್ಕೆಟ್ಟು, ಕುರುಕ್ಲು ಅಷ್ಟೇ, ಐಸ್ ಕ್ರೀಮು. ದಪ್ಪ ಆಗೋದು ಯಾವ್ದು ತಿಂತೀಯ ಹೇಳು?
ಗಾನವಿ ಎಂಥದಪ್ಪ ಗಾನವಿ ಎಂತ ಫ್ಯಾನ್ಸ್ ಅಖಿಲ ಕರ್ನಾಟಕ ಗಾನ ಸಂಘ.
ಅಖಿಲ ಕರ್ನಾಟಕ ಫ್ಯಾನ್ಸ್. ಹ್ಞೂ ಸಂಘ. ಹ್ಞೂ ಗಾನು
ಸಂಘದಲ್ಲಿ ನಾನು ಒಬ್ಳು ಸೇರ್ಕೊಂಡಿದ್ದೀನಿ ಕಣವ.
ಗಾನು ಸಂಘನೇ ಮಾಡೋರಲ್ಲ ಗಾನಿಂದ. ಹಾಂ, ಅಖಿಲ ಕರ್ನಾಟಕ.
ಗ್ರೇಟ್ ನಮ್ಮ ಗಾನ್ಮರಿ ಗ್ರೇಟ್.
ಲೈಕ್ ಮಾಡಿ, ಲೈಕ್ ಮಾಡಿ, ಕಮೆಂಟಿ.
ಲಂಗಕ್ಕೆ ಅಲ್ಲ, ಲಂಗಕ್ಕೆ ಅಂದ್ರೆ ಸಂಘಕ್ಕೆ ನಾನು ಲೈಕ್ ಮಾಡಿದ್ದೀನಿ. ಗಾನವಿ ಲಂಗ ಅನ್ನೋದು ಸಂಘ ಅನ್ನೋದು.
ಅದಕ್ಕೆಷ್ಟು 20 ಜನ ಲೈಕ್ ಮಾಡೋರು ಅನ್ಸುತ್ತಲ್ಲ. ಗಾನ
ಕಮೆಂಟ್ ಹಾಕೋದಾ?
ಈಗ ಗೊತ್ತಿದ್ರು ಅಲ್ಲ, ಗೊತ್ತಿದ್ರು ನೋಡು ಹೆಂಗ್ ಕೇಳ್ತೀಯ ಕಮೆಂಟ್ ಹಾಕೋರ ಅಂತ.
ನೋಡು ಕಮೆಂಟ್.
ಗೈಸ್, ನಮ್ಮಮ್ಮ ನಮ್ಮಪ್ಪ ತಂದಿದ್ದು ಬಿಸ್ಕೆಟ್ಗಳು ಈಗ ಜೋಡಿಸ್ತಾ ಕೂತವ್ರೆ. ಏನು ನಮ್ಮ ಮನೆ ಇದು ಏನೋ ಈ ದಿನಸಿ ಅಂಗಡಿ ಏನಾದರೂ ಐತೋ ಇಲ್ವೋ ಅನ್ನಂಗೆ ನಮ್ಮಪ್ಪ ಬಿಸ್ಕೆಟ್ ತಂದ್ಬಿಟ್ಟವ್ರೆ. ನೋಡಿ ಇಲ್ಲಿ ಎಷ್ಟು ಫುಲ್ ಒಂದೊಂದು ಪ್ಯಾಕೆಟ್ ನೋಡಿ ಇಲ್ಲಿ.
ಮಾಮೂಲಿ ನಡುವ
ನಮ್ಮಪ್ಪ ಹಂಗೆ ಗುರು ತರ್ತಾನೆ ಇರ್ತಾರೆ. ಆಯ್ತಾ ಗೈಸ್, ನಮ್ಮಮ್ಮ ಈಗ ಟೀ ಮಾಡ್ತೀನಿ ಅಂತ ಹೇಳ್ತಿದ್ರಾ, ಅದಕ್ಕೆ ನಮ್ಮ ಗಾನವಿ ಆ್ಯಕ್ಚುಲಿ ಟೀನ ಕುಡಿಯಲ್ಲ. ಅದಕ್ಕೆ ನಾನು ಹೇಳ್ತಿದ್ದೆ, ಏನೇ ಕೊಟ್ಟರು ತಿಂತೀನಿ ಅನ್ನಂಗಿರ್ಬೇಕು, ಬಾಳೆಹಣ್ಣು ಕೊಟ್ಟರು ತಿಂತೀನಿ ಅನ್ನಂಗಿರ್ಬೇಕು, ಬಾಳೆಹಣ್ಣು ಸಿಪ್ಪೆ ಕೊಟ್ಟರು ತಿಂತೀನಿ ಅನ್ನಂಗಿರ್ಬೇಕು. ಏನಕ್ಕಂದ್ರೆ ನಮಗೆ ಮುಂದಿನ ಕಾಲದಲ್ಲಿ ನಮ್ಗೆ ಯಾವ ಬಾಳೆಹಣ್ಣು ಸಿಗಲ್ಲ ಅನ್ಸುತ್ತೆ ಗಾನು.
ಮುಂದಿನ ಕಾಲದಲ್ಲಿ.
ಸಿಗುತ್ತೆ.
ಸಿಗುತ್ತೆ, ಅದೇ ಸಿಗುತ್ತೆ, ಈ ಥರ ಟೇಸ್ಟಿಯಾಗಿರಲ್ಲ ಪಚ್ಚ ಬಾಳೆಹಣ್ಣೆಲ್ಲ ಅಲ್ವೇನಮ್ಮ?
ನಾವೇ
ಆ
ನಾವೇ ಗಾರ್ಡನ್ ಅಲ್ಲಿ ಬೆಳ್ಸೋಣ.
ಹೋಗ್ ಮತ್ತೆ ಬೆಳ್ಸು ನೋಡೋಣ.
ಈಗ ಸಿಗುತ್ತಲ್ಲ, ಆಮೇಲೆ ಬೆಳ್ಸೋಣ.
ಉಹು ಹ್ಞೂ ಹ್ಞೂ ನೋಡಮ್ಮ, ನಾ ಮಾತು ಕೊಡಕ್ಕಾಯ್ತದ ಗೈಸ್ ಈಗಿನ ಕಾಲದಲ್ಲಿ ಹೆಣ್ಮಕ್ಳಿಗೆ? ಹಾ, ನಮಗೆ ಬಾಯಿ ಮುಚ್ಚಿಸ್ತವೆ. ಏನಪ್ಪ ಮಾಡೋದು? ಹಾ.
ನಿನ್ಗೆ ಯಾರು ಬಾಯಿ ಮುಚ್ಚಿಸಿದಾರೆ ಈಗ?
ಈಗ ಗಾನವಿ ಬಾಯಿ ಮುಚ್ಚಿಸ್ತದ್ಲಲ್ಲ ಈಗ.
ಅಲ್ವಾ? ಆಗ ತಂದಿದ್ದೆ ನೋಡಿ.
ಪುಟಾಣಿ ಪಾಪು. 2 ರೂಪಾಯ್ದ? ಹ್ಞೂ, ಮುಂಚೆ ಅಲ್ವಾ? ಹ್ಞೂ, ಹೌದು.
ಈಗ 5 ರೂಪಾಯಿ.
ಅವಾಗ ನೀನು ಇನ್ನೂ ಆಗ ಹುಟ್ಟೇ ಇರಲಿಲ್ಲ ಕಣ ನೀನು. ಗೈಸ್, ನಮ್ಮಮ್ಮ ಟೀ ತಂದು ಕೊಟ್ರು ಗೈಸ್. ಅಮ್ಮ, ಏನು ಗೊತ್ತಾ, ಇವಾಗ ನಾನು ಗಾನವೀಗ ಶವರ್ಮ ತಿನ್ಕೊಂಡು ಬರ್ತೀವಿ. ಮನೆಗೆ ಬಂದಾದ್ಮೇಲೆ ಪಿಜ್ಜಾನ ಆರ್ಡ್ರ್ ಮಾಡೋಣ ಡಾಮಿನೋಸಲ್ಲಿ, ಬೆಸ್ಟ್ ಅದು. ಹಾಂ, ಅಣ್ಣನ ಫೋನಲ್ಲಿ ಆರ್ಡ್ರ್ ಮಾಡೋಣ. ಯಾವತ್ತೂ ಆರ್ಡ್ರ್ ಮಾಡಿಲ್ಲ ಅಲ್ವಾ? ಹಂಗಾರೆ ಏನಾರು ಆಫರ್ ಏನಾರು ಇರ್ತದೆ ಹಂಗಾದ್ರೆ. ಹಾಂ.
ಸರಿ, ಹೇಳ್ತೀನಿ.
ಹಾಂ.
ಆರ್ಡ್ರ್ ಮಾಡಬೇಡ, ಸಿಟಿಗೆ ಅಂತ ಹೋಗ್ತಿದ್ಯಾ, ತಗೊಂಬ.
ಸಿಟಿ ಅಮ್ಮ ಇಲ್ಲೇ ಇರೋದು ಕಣಮ್ಮ, ಸರ್ಕಲಲ್ಲೇ ಡಾಮಿನೋಸ್ ಇರೋದು, ನಮ್ಮ ಮಲ್ನಾಡು ಕಾಲೇಜ್ ಸರ್ಕಲ್.
ಏನಕ್ಕೆ ಆರ್ಡ್ರ್ ಮಾಡ್ತೀಯಾ?
ಆಫರ್ ಇರುತ್ತೆ ಅಂತ ಹೊಸ ಫೋನ್ ನಂಬರ್ ಅಲ್ವಾ, ಅಣ್ಣನ್ ಫಸ್ಟ್ ಟೈಮ್ ಆರ್ಡರ್ ಮಾಡೋದಲ್ವಾ, ಅದಕ್ಕೇನೆ ಹೇಳ್ತಿರೋದು. ಆಕ್ಚುಲಿ ಇವಾಗ ಪಿಜ್ಜಾನ ಪಾರ್ಸಲ್ ಗಾನು ಇದು ಸೀಟ್ ಏನಾರು ಇತ್ತಲ್ಲ, ಇಲ್ಲೇ ಐತೆ ಟಿವಿ ಸ್ಟ್ಯಾಂಡು. ಆಯ್ತಾ ಗೈಸ್, ಈಗ ಪಿಜ್ಜಾನ ಪಾರ್ಸಲ್ ತಗೊಬರೋಣ ಅಂತಲೇ ಪ್ಲ್ಯಾನ್ ಇತ್ತು. ಬಟ್ ನಮ್ಮ ಗಾನವಿ ಪಿಜ್ಜಾ ತಿನ್ನಲ್ಲ, ಅವಳಿಗೆ ಇಷ್ಟನೇ ಆಗಲ್ವಂತೆ ಪಿಜ್ಜಾ ಬರ್ಗರ್ ಇದೆಲ್ಲ ಇಷ್ಟ ಆಗಲ್ವಂತೆ. ಅದಕ್ಕೆ ಸರಿ ಆಯ್ತು ಅಂದ್ಬಿಟ್ಟು ಅವಳಿಗೆ ಶವರ್ಮಾ ತಿನ್ಬೇಕಂತೆ, ಶವರ್ಮಾ ತಿನ್ನಬೇಕು ಅಂತ ಅನಿಸ್ತಿತ್ತಂತೆ. ಸರಿ ಆಯ್ತು ಅಂದ್ಬಿಟ್ಟು ಈಗ ಮೆರಿಡಿಯನ್ಗೆ ಈಗ ಹೋಗ್ಬಿಟ್ಟು ಶವರ್ಮಾ ತಿನ್ಕೊಂಡು ಗನು ಆಯ್ತಾ ಬರೋಣ. ಆಮೇಲೆ ಮನೆಗೆ ಬಂದು ಪಿಜ್ಜಾನ ಆರ್ಡ್ರ್ ಮಾಡೋಣ. ಅಲ್ಲ, ಬರೀ ಒಂದು ಶವರ್ಮ ತಿನ್ನಕ್ಕೆ ಯಾಕವ ಹಿಂಗೆ ಶೂಸ್ ಎಲ್ಲ ಹಾಕೊಂಡು ಹಿಂಗೆ ರೆಡಿ ಆಗಿದ್ಯಾ?
ನೀವೇ ಹೇಳಿದ್ದು.
ಗೈಸ್, ಮೆರಿಡಿಯನ್ಗೇನೋ ಬಂದ್ವಿ, ಆದರೆ ನಮ್ಮ ಗಾನವಿ ಪಾರ್ಸಲ್ ತಗೊಂಡು ಹೋಗೋಣ ಅಂತ ಅಂತವಳೆ. ಹಾಂ ಗಾನು?
ಹೆಂಗಾರ ಆಯ್ತು.
ಹೇಳು ನೀನು. ನಾನು ಹೇಳ್ತಿರೋದು ಏನು ಗೊತ್ತಾ, ಇಲ್ಲೇ ಆರಾಮಾಗಿ ಕುತ್ಕೊಂಡು ತಿನ್ನೋಣ ಅಂತ. ಏನಕ್ಕಂದ್ರೆ ಫ್ರೆಶ್ ಬಿಸಿ ಬಿಸಿದಿರುತ್ತೆ. ಭಯ ದೋ ಶವರ್ಮ, ದೋ ಶವರ್ಮ ಟೇಬಲ್. ಹೆಂಗೈತೆ ಗಾನು ಶವರ್ಮ? ಇಷ್ಟ ಆಯ್ತಾ? ಇಷ್ಟ ಆಯ್ತಾ? ಹೌದಾ? ಇದು ನೆನ್ಸ್ಕೊ, ಇದು ಕ್ಯಾರೆಟು ಚಿಲ್ಲಿ ನೆನ್ಸ್ಕೊ ಹೇಳ್ತೀನಿ, ಚೆನ್ನಾಗಿರುತ್ತೆ. ಅದ್ರ ಒಳಗಡೆ ಹಾಕ. ಗೈಸ್, ನಮ್ಮ ಗಾನವಿಗೆ ಸಾಕಾಗಿ ಒದ್ದಾಡ್ತವಳೆ, ಸಾಕು ಸಾಕು ಅಂತವಳೆ. ಇನ್ನೇನು ಅಷ್ಟೇ ಅಷ್ಟೇ ಇರೋದು ಗಾನು, ಸ್ವಲ್ಪ ಇರೋದು ಅಷ್ಟೇ. ಆಂಟಿ, ಮೆಣಸಿನ್ಕಾಯಿ ಬಜ್ಜಿ ಇದೆಯಾ? ಒಂದು 30 ರೂಪಾಯಿ ನಂಗೆ ಹಾಕಿ ಪಾರ್ಸಲ್ ಮಾಡಿ. ಮಂಜೂರಿ ಹಿಡ್ಕೊ. ಅಮ್ಮ, ಇವಳು ಗಾನವಿ ಶವರ್ಮ ತಿನ್ನಕ್ಕಾಗ್ದಲೆ ಅಲ್ಲೇ ಕಕ್ಕಿ.
ಹೌದಾ?
ವಾಮಿಟ್ ಮಾಡಿದ್ಲ?
ವಾಮಿಟ್ ಮಾಡ್ಕೊಂಡು ಗಲೀಜೆಲ್ಲ ಮಾಡ್ಕೊಂಡ್ಲು ಅಲ್ಲಿ ಪ್ಲೇಟ್ ಮೇಲೆಲ್ಲ. ತಿನ್ನಕ್ಕಾಗ್ದಲ್ಲ, ಅಯ್ಯೋ ಸುಸ್ತಾಯ್ತೈತೆ, ಆಯ್ತಿಲ್ಲ ಅಂತವಳೆ. ಗೈಸ್, ಹಂಗೆ ನಮ್ಮಮ್ಮ ಫೋನ್ ಮಾಡಿದ್ರು, ಬರ್ತಿರ್ಬೇಕಿದ್ರೆ ಹಂಗೆ ಮೆಣಸಿನ್ಕಾಯಿ ಬಜ್ಜಿನ ತಗೊಂಡ್ ಬಾ ಅಂತ ಹೇಳಿದ್ರ. ಅದಕ್ಕೆ ಒಂದು 30 ರೂಪಾಯಿ ಹಂಗೆ ತಗೊಂಡ್ ಬಂದಿದ್ದು.